ಪವಿತ್ರ, ಯಾಕೆವ ಆಗಲಿಂದ ಹಂಗ ಕುಂತ ಬಿಟ್ಟಿಯಲ್ಲವ? ನಾಷ್ಟ ಮಾಡ್ಬಾ, ಹೊತ್ತಾಗೈತಿ.
ಒಲ್ಲತ್ತಿ, ನಂಗೇನು ತಿನ್ನಕ್ಕೂ ಮನಸ್ಸು ಏನು ಸುಖನೇ ಇಲ್ಲವ. ನಂಗೇನು ತಿನ್ನಕ್ಕೂ ಸೊಗಸಾಗವಲ್ತು ಒಲ್ಲೆ.
ಆರಾಮಿಲ್ಲ ನಮ್ಮ ಮೈಯಾಗ? ಯಾಕವ ಯಾಕವ? ನಾವು ಮನೆಗೆ ಹೋಗ್ತೇನ? ಒಂದ್ 4 ದಿನ ಇದ್ದು ಬರ್ತೀಯನ? ಅದ್ರಾಗ ಏನೈತಲ್ಲ, ಹೋಯ್ ಬಾ. ಯಾರು ಬೇಡ ಅಂದ್ರವ? ಬಿಟ್ಟು ಬರಕ್ಕೆ ಹೇಳೇನ ಇವ್ರಿಗೆ?
ಬ್ಯಾಡತ್ತಿ ಬ್ಯಾಡತ್ತಿ, ನನಗೇನು ಅವನ ಮನೆಗೆ ಹೋಗ್ಬೇಕಂತ ಏನು ಮನ್ಸಿಲ್ಲ. ಇಲ್ಲಾರ ಏನು ತೊಂದರೆ ಆಗೈತೆ ಅಂತೇಳಿ ಅವನ ಮನೆಗೆ ಹೋಗ್ಲಿ. ಇನ್ನು ಅಲ್ಲಿ ಹೋದ್ರೆ ನಮ್ಮವ್ವ ಏನರ ಒಂದು ಕ್ಯಾಡಿ ಹೇಳಿ ತಲೆ ತಿಂತಾಳ. ನಾ ಇಲ್ಲೇ ಇರ್ತೇನೆ.
ಮತ್ತೆ ಮತ್ತೆ ಏನು ಬೇಕವ? ಯಾಕೆ ಎದ್ರ ಸಂಬಂಧ ಸಪ್ಪಾಗಿ? ಫೋನ್ ಮಾಡಿಲ್ಲ ನನ್ನ ಗಂಡ? ಫೋನ್ ಮಾಡಿಲ್ಲ ನಾವ? ತಡಿ, ಹಚ್ಚು, ನೀನು ಹಚ್ಚು.
ಎಲ್ಲತ್ತಿ, ಮನ್ ಫೋನ್ ಮಾಡಿದ್ದು ನಿನ್ನೇನು ಮಾಡಿಲ್ಲ, ಇವತ್ತಿಷ್ಟೊತ್ತಾದರೂ ಇಲ್ಲ. ನಾನು ಹಚ್ಚಿದ್ರು ಏನು ಟವರ ಬರವಲ್ತು, ಟೀ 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 ಅಂತದಷ್ಟ, ಹಿಂದಿಲ್ಲ ಮುಂದಿಲ್ಲ. ಅದಕ್ಕೆ ಯಾಕ ಮನ್ಸ ಸಮಾಧಾನ ಆಗೋಲ್ತಾ ಐತಿ.
ಅಯ್ಯ ಹುಚ್ಚಿ, ಅವ ಕಾವಲಕಾಯಿ ಜಗದಾಗ ಟವರ್ ಐತೆ ಇಲ್ಲ ಯಾರಿಗ್ ಗೊತ್ತು? ಅವು ಮೊದ್ಲ ಈ ಟಿವಿಯಾಗೆಲ್ಲ ತೋರಿಸ್ತಾರ ನೋಡ್ತಿ ಇಲ್ಲ, ಎಂತೆಂತ ಇದ್ರಾಗ ಹೋಗಿ ಕಾವಲ ಕಾಯ್ತಿರ್ತಾರ.
ಪವಿತ್ರ ಅಲ್ವಾ, ಅದು ಸ್ನೋ ಬೀಳು ಜಗದಾಗ, ಆ ಗಡಿದಾಗ ಈ ಗಡಿದ, ಆಮೇಲೆ ಯಾವ್ಯಾವ ಊರಾಗ ಆ ಗುಡ್ಗಾಡ್ದಾಗ, ಆ ಬೆಟ್ಟ ಬೆಟ್ಟ ಗುಡ್ಡ ಮ್ಯಾಗ ಕಾವಲ ಕಾಯ್ತಿರ್ತಾರ ಅವ್ರು. ಅಯ್ಯೋ ಹುಚ್ಚುಡುಗಿ, ಅಷ್ಟೊಂದು ನೀನು ಇದು ಮಾಡ್ಕೊಂಡ್ರಿ ಹೆಂಗವ?
ಯಾಕ ನಿನ್ನಿಂತ ಭಾಳ ನೆನಪಾಗಕತ್ತೈತಿ ಬೇ ಅತ್ತಿ. ಟಿವಿಯಾಗೆಲ್ಲ ಕೇಳಾಕತ್ತಿ ಇಲ್ಲ, ಫೋನ್ನಾಗೆಲ್ಲ ಬರಾಕತ್ತಾವ. ನೀ ಫೋನ್ ನೋಡೋದಿಲ್ಲ ಜಾಸ್ತಿ, ಅದಕ್ಕೆ ನಿಂಗೆ ಗೊತ್ತಿಲ್ಲ. ಟಿವಿ ಆದ್ರೂ ಬರೇ ಧಾರಾಬೆ ನೋಡ್ತಿ, ಮತ್ತೇನು ನೋಡ್ತಿ ನೀನು? ಯುದ್ಧ ಮಾಡೋರದಾರಂತ, ಯುದ್ಧ ಹೋಗ್ಲಿ. ಈಗ ಒಳ್ಳೆ ಮೊನ್ನೆ ಉಗ್ರರು ದಾಳಿ ಮಾಡಿದ್ರಲ್ಲ, ಅವ್ರ ಮನಿ ನುಗ್ಗಿ ನುಗ್ಗಿ ಹೊಡಿಬೇಕು, ಆಮ್ಯಾಗ ಅವ್ರ ಮನಿ ಎಲ್ಲ ಧ್ವಂಸ ಮಾಡ್ಬೇಕು ಅಂತೇಳಿ ಹೊಂಟಾರ ಎಲ್ಲ ಸೈನಿಕರು ಪಣ ತೊಟ್ಟು. ಈಗ ಎಷ್ಟು ದೊಡ್ಡ ದೊಡ್ಡ ಯುದ್ಧಕ್ಕವೋ, ಏನು ಜಗಳ ಜೂಟಕ್ಕತ್ತೋ, ಏನಾಕತ್ತೋ ಯಾರಿಗೆ ಗೊತ್ತು. ಯಾರ್ಯಾರಿಗೆ ಗುಂಡು ಹೊಡಿತಾರೋ, ಏನಾಕತ್ತೋ ಏನೋ. ಅದಕ್ಕೆ ನಂಗೆ ಯಾಕೆ ಹೆದ್ರಿಕ್ ಬರಾಕತ್ತೈತಿ.
Shantakka, ಹಾ ಇಲ್ಲೇ ನಿಂತಿಯೇನ? ಯವ್ವ, ನಾನು ಫೋನ್ಯಾಗ ಟಿವ್ಯಾಗ ನನ್ನ ಸೊಸ್ತ್ಯಾಗ ನೋಡಿ ಹೇಳಿದ್ ಕೇಳಿ ಗಾಬ ಹೊಡೆದ್ನವ. ನಿಮ್ಮ ಮಗ್ಗ ಫೋನ್ ಮಾಡಿ ಮೊದ್ಲು ಬರಾಕ್ ಹೇಳಿ ಇಲ್ಲಿ ಊರಿಗೆ, ಆರಾಮಿಲ್ಲ ಅಂತ ಏನ ಒಂದು ಹೇಳಿ ಒಟ್ಟು ಬರಾಕ್ ಹೇಳ Shantakka. ಈಗೇನ ಹೊಡೆದಾಟ ಹೋದವಂತ, ಯುದ್ಧ ಹೋದವಂತ, ಯಾಕೆ ಬೇಕ ಯವ್ವ? ಸಣ್ಣ ಹುಡುಗ ಮನ್ಯಾರ ಲಗ್ನ ಆಗೈತಿ, ಯಾಕೆ ಬೇಕು ಕರ್ಸ್ಬಿಡ ಯವ್ವ Shantakka. ಅಲ್ಲ ಪರಕ, ಹೆಂಗ್ ಮಾತಾಡ್ತಿ? ಬೇಕಂತೇಳಿ ಅದ ಆರ್ಮಿಗೆ ಅವ ಜೈನ್ ಆಗ್ಯಾನ. ಈಗ ನಾವು ಕರೆದ್ರ ಬರ್ತಾನ ನಾವ? ಹೇಳಿ ನೀನ ನೋಡೋಣ. ಅವ ದೇಶಕ್ಕೆ ನನ್ನ ಜೀವ ಒಂದಲ್ಲ ಒಂದಿನ ಮುಡುಪಾಗಿ ಇಡೋದ ಅದು. ನಾ ಅನ್ಕೊಂಡಷ್ಟು ದಿನ ಕೆಲಸ ಮಾಡೇ ಬರ್ತಾನೆ ಅಂತ ಹೋಗ್ಯಾನ. ಈಗ ಕರೆದ್ರ ಬರ್ತಾನ ನಾವ? ದೇವ್ರನ್ನ ಬೇಡ್ಕೊಳ್ಳೋದು ಬಿಟ್ರ ಬೇರೆ ಏನೂ ಇಲ್ಲವ ನಮಗ.
ಮೊನ್ನೆ ಫೋನ್ ಮಾಡಿದಾಗ ನಾನು ಅಂದೆ, ಇದು ಕಾಶ್ಮೀ ಪೆಹಲ್ಗಾವಿಂದ ಇದು ಗದ್ಲಾಗಿಂದ ಒಂದು ಫೋನ್ ಹಚ್ಚಿದಾಗ ಅಂದೆ, ಯಾವುದಕ್ಕೂ ಒಂದು ಸ್ವಲ್ಪ ದಿನ ಬಂದು ಹೋಗ್ರಿ ಅಂತೇಳಿ. ಈ ಟೈಮ್ನಾಗ ನಾ ಬರೋದಿಲ್ಲ ಒಂದೇದ್ದು, ಯಾಕಂದ್ರೆ ನನಗೆ ಈ ಟೈಮ್ನಾಗ ರಕ್ಷಣೆ ಮಾಡ್ಬೇಕಾಗಿರೋದು. ಇಲ್ಲಿದ್ದು ನಾನು ಗಡಿ ರಕ್ಷಣೆ ಮಾಡ್ಲಾರ್ದ ಅಲ್ಲಿ ಬಂದು ಬೆಚ್ಚಗೆ ಮನ್ಯಾಗ ಕುಂದ್ರಂತೇನ? ನನ್ನ ಕೆಲ್ಸಕ್ಕೆ ಅವಮಾನ ಅದು, ನಾನು ನನ್ನ ಭಾರತ ದೇಶಕ್ಕೆ ಅವಮಾನ ಮಾಡ್ದಂಗೆ ಆಕತಿ. ನಾ ಬರೋದಿಲ್ಲ, ನಾನು ಸೈನಿಕ ಆಗಿದ್ದು ಎದಕ್ಕಂತ ತಿಳ್ಕೊಂಡೆ ಅಂತ ಹೋದ್ರೆ ಅಡಿ ಫೋನು ಇಟ್ರು, ಹೆದರ್ಬೇಡ ಧೈರ್ಯವಾಗಿರ ಅಂತೇಳಿ.
ಅಲ್ಲ ಪರಕ, ನಾವು ಹಿಂಗಾಗೈತಲ್ಲ, ಇನ್ನು ಉಳಿದ ಸೈನಿಕರ ಮನೆಯೊಳಗು ಹಿಂಗಾಗಿರ್ತೈತಲ್ಲ. ಜೀವ ಕೈಯಾಗ ಹಿಡ್ಕೊಂಡು ಕುಂತಿರ್ಬೇಕವ, ಹೆಂಡತಿ ಮಕ್ಕಳು, ತಾಯಿ ತಂದೆ ಎಲ್ಲರೂ ಜೀವ ಕೈಯಾಗ ಹಿಡ್ಕೊಂಡು ಕುಂತಿರ್ತಾರ ಯವ್ವ ಪರವ.
ಏನು ಮಾಡ್ಲಿ ಅನ್ನೋದು ತಿಳಿಲಾರ್ದಂಗೆ ಆಗಿತ್ತು ನೋಡಿ ನನಗೆ. ನಾನೇ ನ್ಯೂಸ್ ನೋಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಾಳ ನನ್ನ ಸೊಸಿ. ಎಲ್ಲ ಗೊತ್ತು. ನಾನು ಬಂದು ಬಾಯ್ ಮಾಡಿ ಬೇಜಾರು ಮಾಡ್ಕೊಂಡು ಹತ್ರ ಮನ್ಸಿಗೆ ನೊಂದ್ಕೊಂಡ್ರೆ ಎಲ್ಲ ಆಕಿ ನೊಂದ್ಕೋತಾಳ ಅಂತೇಳಿ ನಾವು ಉಸುಲು ಹೊಡೆದಿದ್ದಿಲ್ಲ. ನೋಡಿದ್ರೆ ಆಕಿನ ಮನ್ಸಿಗೆ ನೋವು ಮಾಡ್ಕೊಂಡು ಕುಂತಾಳ. ಧೈರ್ಯ ತಗೋ Shantakka, ಮತ್ತೆ ಏನು ಮಾಡೋಕ್ಕಾಕತಿ? ಈಗ ಅವ ಮನೆಗೆ ಬರೋದಿಲ್ಲ ಅಂತ ಅಂದ್ಮ್ಯಾಗ ಈಗ ಏನು ಮಾಡೋಕ್ಕಾಗಲ್ಲ, ದೇವ್ರನ್ನ ಬೇಡ್ಕೊ ಅಷ್ಟೆ. ಅವರು ಆ ಉಗ್ರ ಮನ್ಯಾಗ ಹೋಗಿ ಅವ್ರ ಮನೆಗಿನಿ ಎಲ್ಲ ಕೆಡವಾಕತ್ತಾರಲ್ಲ, ಅವ್ರ ಅವ್ವ ಅಪ್ಪ ಅಕ್ಕಂಗ್ಯಾರೆಲ್ಲರೂ ಬಂದು ಶರಣಾಗಪ್ಪ, ನಾವು ನೆಮ್ಮದಿಯಾಗಿ ಬದುಕ್ಬೇಕು, ನಮಗೆ ನೆಮ್ಮದಿ ಬದುಕಾಕ್ಬಿಡು, ಬಂದು ಶರಣಾಗ ಅಂತೇಳಿ ಹೇಳಾಕತ್ತಾರ ಗೊತ್ತನು. ಆದ್ರೆ ಅವಕ್ಕೆಲ್ಲ ಕಳ್ಳು ಕಕ್ಲಾಚ ಬಂದು ಶರಣ ಆಗ್ಬೇಕಲ್ಲವು, ಆಗುದಿಲ್ಲವು. ಏನು ಮಾಡ್ತಾವ ಏನವ ಯವ ಅದಂತ ನಾನು ಇದನ್ನ ಇವು ಮಾಡೋದಿರ್ಲಿ, ಅಮಾಯಕರಿಗೆ ಎಲ್ಲರಿಗೂ ತ್ರಾಸವ.
ಏನು ಮಾಡಕ್ಕಾಗಲ್ಲ. ಹೂವಿನ ಜೊತೆ ನಾರು ಸರ್ಕಕ್ ಗೊತ್ತಿಲ್ಲ. ಹಂಗ ಕೆಟ್ಟೋರ್ ಸವಾಸದಾಗ ಕೆಟ್ಟೋರ್ ಸಂಘದಾಗ ಇದ್ಮೇಲೆ ಇದ್ದೋರು ಅನ್ಭವಿಸ್ಲೇಬೇಕಾಕತಿ.
ಯುವಕರು ಏನು ಸುಖ ಸಿಗ್ತೈತಂತ ಮಾಡಿ ಏನು? ಒಂದಲ್ಲ ಒಂದಿನ ತಾವು ಗುಂಡೋಡ್ಸ್ಕೊಂಡು ಬೀದಿ ಹೆಣ ಆಗಿ ಬೀಳ್ತಾವ ಎತ್ತಾಗಾರ. ಇನ್ನಿದ್ದರಿಗೆ ನೆಮ್ಮದಿ ಕೊಡ್ಲಾರ್ದಂಗ ಯುವಕರು ಮಣ್ಣಾಗಿಟ್ಟು ಬರ್ಲಿ, ಯುವಕರು ಕಾಲು ಯಾವಾಗ ಅಂತಕತ್ತಂತೆ ನಾ. ಏನು ಮಾಡೋದವ, ಎಲ್ಲಿಂದ ಇವೇನು ನರ್ರಾಕ್ ಸರ್ಗತೆ ಹುಟ್ಟಿ ಬಿಟ್ಟಾವ ಇವು, ಸಾಕಾಗ್ಬಿಟ್ಟತವ ಇವ ಆತಾಗ. ಯಾಕೆ ಅದನ್ನ ಯಾಕೆ ಮಾಡ್ಬೇಕು, ಮಂದಿ ಯಾಕೆ ಕೊಲ್ಲಬೇಕು? ನೆಮ್ಮದಿಯಾಗಿ ತಂಪಾಡಿ ತಾವು ಇವ್ರ ಪಾಡಿಗೆ ಇವ್ರನ್ನ ಬದುಕಾಕ್ ಬಿಟ್ಬಿಟ್ರೆ ಎಷ್ಟು ಚಂದ ಇರ್ತೈತಿ. ಯಾಕೆ ಹಂಗೆ ಉರಿತಾವ ಏನಾತಾಗ? ಈಗ ನೋಡು, ಯುದ್ಧ ಮಾಡಕ್ ಹೋಕ್ಕ ಒಂದು ಸೈನಿಕರು ಏಸ್ ಮಂದಿಗೆ ಏನಾಕತ್ತೆ ಏನಪ್ಪ ದೇವ್ರೆ, ಯಾರಿಗೆ ಏನಾಗ್ಲಾರ್ದಂಗ ಒಂದು ವಾಪಸ್ ಬಂದ್ರಷ್ಟ ಸಾಕಪ್ಪ ಯಪ್ಪ ದೇವ್ರೆ.
ಹೆದರ್ಬೇಡವ, ಏನು ಆಗುದಿಲ್ಲ. ಯಾಕೆ ಅಷ್ಟೊಂದು ಇದು ಮಾಡ್ಕೊಂತಿ? ಏನಾಗದ್ರ ದೇವ್ರದನ ಏನ ಇಲ್ಲೋಡ, ಹಣೆ ಬಾರಕ್ಕಿಂತ ದೊಡ್ಡ ಯಾವುದು ಇಲ್ಲ ಅಂತ ತಿಳ್ಕೊಂಬಿಡವ್ವ. ಮಾಂಗಲ್ಯ ಬಾಗಿ ಗಟ್ಟಿ ಇತ್ತಂದ್ರೆ ಎಲ್ಲಿ ಹೋದ್ರು ಬದುಕ್ ಬರ್ತಾನ. ಹೆದರ್ಕೋಬೇಡ, ಚಿಂತೆ ಮಾಡ್ಬೇಡ, ಆರಾಮಿರು ಮಗಳ.
ಕಾಕ ನೀ ಅಂತಿ ನನ್ನ ಮನ್ಸಿಗೆ ಎಷ್ಟು ನೋವಾಗೈತಂತ ನನಗೆ ಗೊತ್ತು ಕಾಕ. ಹಂಗಯ್ಯ ಜೀವ ಹಿಡ್ಕೊಂಡು ಕುಂತೇನೆ ಗೊತ್ತನ ಕಾಕ.
ಈ ಹುಡುಗೊಂದು ಈ ಕೆಲಸ ಬೇಡ ಬಿಟ್ಟು ಬಿಡು ಅಂತ ಹೇಳಿದ್ರು ಕೇಳಂಗಿಲ್ಲ. ನನಗಂತೂ ಏನು ಮಾಡ್ಬೇಕಂತ ತಿಳಿಲಾರ್ದಂಗ ಆಗೈತೆ ನೋಡು. ಈ ವಿಚಾರ ನಿನ್ನೆ ನಾನು ಇವರಪ್ಪ ಮಾತಾಡಿದ್ವಿ, ಇವ ಮಾತಾಡಿ ಸುಮ್ಮನಾಗಿದ್ವಿ. ನನ್ ಗಂಡು ಭಾಳ ಬೇಸರ ಮಾಡ್ಕೊಂಡಿತ್ತವ. ಏನಾರ ಮಾತಾಡಿದ್ರ ಜೀವ ಹೋಗದ, ನಮ್ಮ ದೇಶಕ್ಕಾಗಿ ಜೀವ ಕೊಡ್ಬೇಕು ಅಂತಾನ. ಏನ್ ಮಾಡ್ಬೇಕು? ಆಗ್ಲಿ, ಹಣೆ ಬರ್ದಾಗ ಏನಿರ್ತದ ಅದಾಗ್ಲಿ.
ಯಾಕ ಎಲ್ಲಾರು ಹಿಂಗ ಅಂದ್ರ ಆ ನಮ್ಮತ್ತ ಉಳಿದ ಹೆಂಗ ದೇಶ ಕಾಯೋರು ಯಾರು, ಉಳಿಯೋದ್ ಹೆಂಗ? ಎಲ್ಲಾರು ಕೆಲಸ ಮಾಡಕ್ ಆಗೋದಿಲ್ಲ ಯಾಕ? ಏನು ದೇವ್ರ ಅದಕ್ಕಾಗಿ ಕೆಲವ್ರು ಹುಟ್ಸಿರ್ತಾನ ಅಂತರ ಹೋಗೋದಲ್ಲಿ.
ಏನಾಗೋದಿಲ್ಲ ಬಿಡ, ಏನಾಗೋದಿಲ್ಲ. ಇದನ್ನ ನೀವು ಈಗ ಶಾಂತವ, ನೀನು ನೋಡಲ್ಲ ಹಿಂಗೆ ಮಕ ಇದು ಮಾಡ್ಕೊ ಕೂತ್ರೇಕ Shantakka, ಅಲ್ಲಿ ನೋಡಲ್ಲ ನಿನ್ನ ಸೊಸಿ.
ಏನಿಲ್ಲ, ಚಿಂತೆ ಎಲ್ಲ ಏನು ಮಾಡ್ಕೊಂತ ಕುಂದ್ರಂಗಿಲ್ಲ ನಾನು. ಆದ್ರೆ ಅವ್ರಿಗೆ ಏನಾರ ಆತಂದ್ರೆ ನಾನು ಬದುಕುದಿಲ್ಲಪ್ಪ, ಬೇಡ, ಎದಕ್ಕೆ ಬೇಕಾಗೈತಿ ಈ ಜೀವ.
ಹಂಗೆ ಮಾತಾಡ್ಬಿಡ ಜ್ಯೋತಿ ಈಕಿನ ಪೈತ್ರ, ಹಂಗ್ಯಾಕೆ ಮಾತಾಡ್ತಿ? ಏನಾಗೋದಿಲ್ಲ ಸುಮ್ಮನಿರ. ಹೇಳವ, ಹೇಳ, ನಾಷ್ಟ ಮಾಡಿ ಹೇಳ.
ನಂಗೆ ನಾಷ್ಟ ಬೇಡ, ಏನು ಬೇಡತ್ತಿ, ಹಿಂಗೆ ಕುಂದಿರ್ತೇನೆ ಸ್ವಲ್ಪತನ.
ಹಿಂಗ ಕುಂತ್ರೆ ಏನಾರ ಯುದ್ಧ ಬಗೆಹರಿತೈತೆ ಅಥವಾ ನೀವೇನಾರ ಅವ್ರನ್ನ ಕಾಪಾಡಕಾಕತ್ತೆ? ಈಗ ಅಲ್ಲಿ ಅವಂಗ ಏನಾಕತ್ತೆ ಅಂತೇಳಿ ನೀ ಚಿಂತೆ ಮಾಡ್ಕೊಂಡ್ ಕುಂತ್ರೆ ನಿನ್ನ ಆರೋಗ್ಯ ಆರಾಮಿಲ್ದಂಗ ಆತಂದ್ರೆ ಆಮೇಲೆ ನೋಡು ಇಲ್ಲಿ ಒದ್ದಾಡ್ಬೇಕಾಕತಿ. ಅದಕ್ಕೆ ಎದ್ದು ತಿನ್ ಹೇಳ ಅದ್ಗೆಮ್ಮ, ತಿನ್ ಹೇಳ, ಹಂಗ ಇದು ಮಾಡ್ಬೇಡ. ಆಕೆ ಹೇಳುದು ಬರಬರಿ ಐತವ, ಹೇಳು, ಏನಾಗದಿಲ್ಲ ಹೇಳ, ಹಂಗ ಇರೋದ ದಿನಗಳು, ಒಂಚೂರು ತಿನ್ಕೊಂತೀರಿ ಹೇಳವ. ಈಕಿನ ಜ್ಯೋತಿ ಕರ್ಕೊಂಡು ಹೋಗಿ ಒಳಗೆ ಹೋಗ್ರು, ಒಂದಿಟ್ಟು ನಾಷ್ಟ ತಿನ್ನೋಗ್ರಿ, ನೀನು ತಿನ್ನೋ ಗೊತ್ತಾಗೈತಿ. ಬಾರ ಪರಕ ಕುಂದ್ರ ಬಾ. ಇಲ್ಲ Shantakka, ನೀವು ಮಾತಾಡ್ರಿ ಒಂದಿಟ್ಟು ನನ್ನ ಕೆಲಸ ಐತೆ. ನಾನು ಗಿರ್ಜಿ ಮನೆ ಕಡೆ ಹೊಂಟಿದ್ದೆ, ಮೊನ್ನೆ ಸೀರೆ ಹೊಲ ಕೊಟ್ಟಿದ್ನಲ್ಲ ಪಾಲ್ ಸಚ್ಚಾಕ, ಹಾಗೆ ತನಕ ಕೇಳ್ಕೊಂಬರಕ್ ಹೊಂಟಿದ್ದೆ. ಹಾಂ, ಹೋಗ್ಬರ್ತೀನಿ ತೋ.
ಹ್ಞೂ ಹೋಗ್.
ಯಾಕ ಅದು ಏನಾಗೈತಿ ಅಂದ್ರ ಅತ್ತಿಗೆ ಮಗ ಮತ್ತೆ ನನ್ನ ಹೆಂಡತಿಗೆ ಜಗಳ ಆತು ಇವತ್ತು. ಜಗಳ ಅಂತಂದ್ರ ರೊಕ್ಕದ ವಿಚಾರಕ್ಕೆ ಮತ್ತೆ ಅತ್ತಿಗೆ ರೊಕ್ಕ ಕೇಳಿದ್ರ, ಐಕೆ ನನ್ನ ಹೆಂಡ್ತಿ ಕೊಡಲ್ಲ ಅಂತ ಒದ್ರಾಡಿದ್ಲ. ಅದೇ ಒಂಚೂರು ಈಗ ಜಗಳಾದಂಗೆ ಆಗೈತಿ, ಈಗ ಬಿರ್ಸಾಗೈತಿ ಮಕ.
ಎದ್ರ ಸಂಬಂಧ ಮತ್ತೆ ರೊಕ್ಕ ಕೇಳಿದ್ರ? ಅಲ್ಲ, ಮುಗ್ದಿತ್ತಲ್ಲ ಅದೆಲ್ಲ ವಿಚಾರ, ಮತ್ತೆ ಯಾವ್ದಕ್ಕೆ ರೊಕ್ಕ ಕೇಳಿದ್ಲಕ್ಕಿ ಈಗ?
ಅದು ಈಕಿ ಸುಮ್ಮನೆ ಇರ್ಬೇಕಿಲ್ಲ. ಮೊನ್ನೆ ಅಡ್ಕಿದು ಖರ್ಚು ಹಾಕಿದೆ, ಹಾಕಿಂದ ಅದ್ರ ರೊಕ್ಕದೊಳಗೆ ಒಂದು ನಕ್ಲೆಸ್ ತೊಗೊಂಡ್ಲು. ಅದು ಅತ್ತಿಗೆ ಗೊತ್ತಾಗೈತಿ. ಅದಕ್ಕೆ ನಕ್ಲೆಸ್ ತೊಗೊಂಡಿರಿ, ಬಂಗಾರ ತೊಗೊಂಡಿರಿ ಬೇಕಾದಷ್ಟು, ನನ್ನ ಮಗಗೆ ಯಾವಾಗ ಕೊಂದು ರೊಕ್ಕ ಕೊಡೋದಿಲ್ಲ, ನನ್ನ ಮೈದ್ನ ಅಷ್ಟು ಚಲೋ ಇದ್ದ ಇಷ್ಟು ಚಲೋ ಇದ್ದ, ಅಯ್ಯೋ ಇನ್ನು ಏನೇನೋ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಈಕಿನೂ ಯಾಕೆ ಎಷ್ಟು ಚಲೋ ಇರಲಿ, ನಾವು 1 ರೂಪಾಯಿ ಕೊಡಲ್ಲ ನಿಮಗೆ, ನಾವು ಇಲ್ಲಿರೋದ ತ್ರಾಸಾಗೈತೆ ಹೆಂಗೆ ಅಂತೇಳಿ ಈಕಿನೂ ಓದ್ರಕತ್ಲು. ಇವತ್ತು ಅನ್ನಕತ್ತಾಳ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗುನು, ನಾವು ಇಲ್ಲಿರೋದು ಬೇಡ, ನಮ್ಮ ಪಾಡಿಗೆ ನಾವು ಇರುನು, ಇವ್ರದ್ದು ಯಾಕೋ ಭಾಳ ಆತು, ಏ ಹಾವಿಗೆ ಹಾಲು ಇರ್ದಂಗೆ ಎಷ್ಟು ಕೊಟ್ಟರು ಉಪಯೋಗ ಇಲ್ಲ ಅನ್ನಕತ್ತಾಳ.
ಏನೋ ಬೇರೆ ಮನೆ ಮಾಡ್ಕೊಂಡು ಹೋಗುದಂತ? ಏನಪ್ಪ ಬೇರೆ ಮನೆ ಬೇಡಾಗಿತ್ತ ಏನ? ಒಂಚೂರು ಹೇಳು ನಿನ್ನ ಹೆಂಡತಿಗೆ, ಬೇರೆ ಮನೆ ಎಲ್ಲ ಮಾಡ್ಕೊಂಡು ಹೋಗೋದು ಸರಿ ಅನ್ಸಲ್ಲ ಹಳ್ಳ್ಯಾಗ. ಅದು ನಮ್ಮವ್ವ, ಅದು ಅಲ್ಲದೆ ಅವ್ವ ಬೇಜಾರು ಮಾಡ್ಕೊಂತಾಳ, ಅಣ್ಣ ತಮ್ಮ ಜೊತೆಗಿರ್ಲಿ ಅಂತ ಆಸೆ.
ಹೌದ್ ಕರಿಯಕ್ಕ, ನಮ್ಗೇನ್ ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕಂತ ಮನಸ್ಸಿಲ್ಲ. ಅಲ್ಲಿ ಅತ್ತಿಗೆ ಮಾಡೋದಂಗೆ ಮಾಡಕತ್ತಾಳಕಿ. ರೊಕ್ಕ ಐತಿ ಅಂದ್ರೆ ನೀವು ನಮಗಾಗೆ ದುಡಿಬೇಕು, ನಮಗೆ ಕೊಡ್ಬೇಕು, ರೊಕ್ಕ ಕೊಡ್ಲಿಲ್ಲ ನೀವೆಂತಾರ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇದ್ದಾಳ. ಏನ್ ಮಾಡ್ತಿ ಹೇಳಕ್ಕ, ನಾನು ಇಷ್ಟು ವರ್ಷ ಎಲ್ಲ ಕೊಟ್ಟೆ ಮಾಡಿದೆ, ನಿಂಗ ಗೊತ್ತೈತಿ, ನಾ ಏನ್ ಕೊಟ್ಟಿಲ್ಲ ಮಾಡಿಲ್ಲ ಹೇಳಿ ನೀನು ನೋಡೋಣ. ಎಲ್ಲ ಮಾಡಿ ಈಗ ಇವ್ರ ಕಡೆ ಹಿಂಗೆ ಅನ್ಸ್ಕೋಬೇಕಂದ್ರೆ.
ಹೌದಪ್ಪ, ನೀ ಹೇಳೋದು ಬರೋಬ್ಬರಿನೇ. ಏನು ಮಾಡೋದಪ್ಪ, ಹೆಂಡತಿ ಮಾತನ್ನು ಇರೋಕ್ಕಾಗಂಗಿಲ್ಲ, ಅಲ್ಲೇ ಜಗಳ ಮಾಡ್ಕೊಂತನೂ ಇರೋಕ್ಕಾಗೋದಿಲ್ಲ ಅಂತಿ. ಒಂದು ಮಾತು ನೀನು ಅಣ್ಣಗೆ ಹೇಳು, ಏನಂತ ನೋಡು.
ಮಾತಾಡ್ತೀನಿ ಈಗ, ಆಮೇಲೆ ಹೊಲಕ್ಕೆ ಹೋಗ್ಕನಿ, ಅಲ್ಲೇ ಹೊಲ್ದಾಗಿದ್ದ ಅಂದ್ರೆ ಮಾತಾಡ್ತೀನಿ. ಹಿಂಗ ನಾ ತಳಪ ನಾನು ಹೆಂಡ್ತಿ ಏನ್ ಮಾಡ್ಲಿ ಅಂತ ಕೇಳ್ತೀನಿ.
ಹಂಗೆ ಮಾಡಪ್ಪ. ನಾ ಇರು ಅಂತ ಹೇಳೋದು ಸುಲಭ, ಅಲ್ಲಿ ನಿಮಗೆ ಪಾಪ ಏನು ತೊಂದರೆ ಆಗತ್ತೈತಿ ಏನು ಅನ್ಸರ್ಸ್ಕೊಂಡು ಇರಕ್ಕೆ ಆಗ್ಬೇಕಲ್ಲ. ಅದಕ್ಕೆ ಏನು ಒಂದು ಮಾತು ಅಣ್ಣನ ಕೇಳ, ಅಣ್ಣ ಏನಂತ ನೋಡು. ಅಣ್ಣ ಏನಾರ ಆತಪ್ಪ ಹಂಗೆ ಮಾಡ್ರಂಗಾರ ಅಂತಂದ್ರೆ ಹಂಗೆ ಮಾಡು ಅಂತ.
ಅಲ್ಲ, ಎಷ್ಟು ದಿನ ಆತು, ಏನು ನಿನ್ನ ಸೊಸಿ ಬರ್ತಾಳಂತ ಇಲ್ಲಂತ, ಏನು ಅಲ್ಲಿ ತಾಯಿ ಮನೆಗೆ ಇರ್ತಾಳಂತ, ಅಲ್ಲಿ ಹೋಗಿ ಒಂದು ಫೋನ್ ಮಾಡ್ಯಾಳ ನಿನಗೆ ಹೆಂಗದಿ ಎತ್ತಿ ಅಂತೇಳಿ. ಏನಪ್ಪ ಭಾಳ ಸೊಸಿಗೆ ಲೂಜ್ ಕೊಟ್ಟಂಗಾತ. ಅಲ್ಲ, ಇಲ್ಲಿ ಒಂದು ಮಾತು ಬರ್ಬೇಕು ಮಾಡ್ಬೇಕು ಅನ್ನೋದಿಲ್ಲಲ್ಲ ಹುಡುಗಿ ತಿಲಾಗ.
ಯೋರಿ, ನೀವು ಯಾಕೆ ಹಂಗೆ ಮಾಡ್ತೀರಿ? ಸುಮ್ಮನಿರ್ರಿ. ಏನ ತಾಯಿ ಮನೆಗೆ ಇರ್ಬೇಕನ್ಸೈತಿ, ಒಂದು 4 ದಿನ ಇದು ಬರ್ವಲ್ ತಕತ್ತಾಗ ಸುಮ್ಮನೆ ಹಂಗೆ ಅದ್ರಾಡಿ. ನೀ ಫೋನ್ ಮಾಡಿಲ್ಲ, ಫೋನ್ ಹಚ್ಚಿದ್ರೆ ನನ್ಗೆ ಏನಾಗಬೇಕೈತೆ? ಹಚ್ಚಿದ್ರೆ ಮಾತಾಡೋದು, ಹಚ್ಚಿಲ್ಲ ಅಂದ್ರೆ ಮುಗ್ದೋತಪ್ಪ. ಹೌದಿಲ್ಲ, ಅದನ್ನ ಅಂದು ಮಾಡಿ ಆಕಿ ಮನ್ಸಿಗೆ ನೋವು ಮಾಡಿ ಏನಾಗಬೇಕಾಗೈತ್ರಿ? ಹಾಂ,
ಆತಾತು. ಈಗ ನಿಮ್ಮ ಬೀಗ್ ತಿಗ್ ಚಿಂತ ಬಿಟ್ಟಿರ್ತೈತಿ ಈಗ ಗೊತ್ತನ, ಹೊಲ ಮಾರಿ ಹೆಂಗ ಸಾಲ ಹರಿತ ಅಂತೇಳಿ ಎತ್ತಾಗ ಒಟ್ಟು ನನ್ನ ಮಗ ಪಾಪ ಅದು ದುಡ್ಡು ದುಡ್ಡು ಬಡ್ಡಿ ಕಟ್ಟೋದು ನನಗೂ ನೋಡಕ್ ಆಗಾಕತ್ತಿದ್ದಿಲ್ಲ, ಹೋಲ್ ಬಿಡ್ಲೆ ಚಿಂತಿ ಬಿಡ್ತೋದಿಲ್ಲ. ಹೊಲ ಮಾರಾಕತ್ತಿದ್ದ ಒಳ್ಳೇದಾಗೈತಿ ಅನಸ್ತತ್ ನೋಡ್ ನನಗರ.
ಹೊಲ ಮಾರಿ ಸಾಲ ಹಾರ್ಕೋತೀವಿ ಸರಿ, ಹೊಲಕ್ಕೆ ಹೊಲನೂ ಹೋತಲ್ಲ, ಅದೇ ಬೇಜಾರು. ಹಿರಿಯರು ಮಾಡಿದ್ದೊಂದು ಆಸ್ತಿ ಉಳ್ಸ್ಕೊಳಕ್ ಆಗ್ಲಿಲ್ಲ ನಮ್ಮ ಕೈಲಿ ಅನ್ನೋದು ಒಂದು ಬೇಜಾರು ಅಷ್ಟೇ. ಇರ್ಲಿ ಬಿಡ್ರಿ, ಹೋಲ ತಗ ಮತ್ತೆ ಏನು ಮಾಡಕ್ಕೆ, ಹಣೆ ಬರ್ದಾಗ ಇದ್ದಿದ್ದು ಯಾರು ತಪ್ಸಕ್ಕಾಕತ್ರಿ?
ಯವ್ವ, ಇದು ಇದು ಒಂಚೂರು ಹೊಲ ಕಡೆ ಹೋಗ್ಬರ್ತೀನಿ.
ಅಲ್ಲೇ 3 ದಿನ ಆತ್ ನಿಮ್ಮ ಮನ್ಯಾಗಿದ್ದು, ಹೊಲದ ಕಡೆ ಹೋಗ್ಬರ್ತೀನಿ ಅಂತೀಯಲ್ಲ, ಕೆಲ್ಸಕ್ಕೆ ಹೋಗಿ ಯೋಚನೆ ಆಯ್ತೋ ಇಲ್ಲೋ?
ಅದು ಅಪ್ಪ, ನನ್ನ ಕೆಲಸ ಹೋಗೈತಪ್ಪ. ನಾನೊಂದು ಅಂಗಡಿ ಕೆಲಸ ಮಾಡ್ತಿದ್ನಲ್ಲ, ಆ ಅಂಗಡಿ ಬಂದಾಗೈತಿ. ಈಗ ಸದ್ಯಕ್ಕೆ ನನ್ಗೆ ಯಾವ ಕೆಲಸನೂ ಇಲ್ಲ.
ಕೆಲಸ ಹೋತ? ಹೋಲ್ ಬಿಡು, ಇನ್ನೊಂದು ಹುಡುಕಿದ್ರಾತ್.
ನಾನು ಅದು ಯೋಚನೆ ಮಾಡ್ತಾ ಇದೀನಿ.
ಹೋಲ್ ಬಿಡಪ್ಪ, ಹೋಲ್. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತಿ? ಇದಲ್ಲ ಅಂದ್ರೆ ಮತ್ತೊಂದು. ಏನೇ ನಾವೇ ಅವ್ರೇನು ನಾವೇನ ಮುಂಗಡ ರೊಕ್ಕ ಕೊಟ್ಟಿಟ್ಟಿದ್ವಿ ಇಲ್ಲೇ ಕೆಲಸ ಮಾಡ್ತೇವೆ ಅನ್ನಕ? ಒಂದೆರಡು ದಿನ ಆರಾಮ್ ಮನೆಯಾಗಿರ, ಆಮೇಲೆ ಬೇರೆ ಕೆಲಸ ಹುಡುಕಿದ್ರ ಆತಪ್ಪ.
ಆಮೇಲೆ ಸಂಜೆಕ ಈಕಿ ಊರಿಗೆ ಬಾ ಅಂತ ಹೇಳಾಳ, ಆಕಿನೂ ಬರ್ತಾಳಂತ, ಅದಕ್ಕೆ ಹೋಗಿ ಕರ್ಕೊಂಬರ್ತೇನವ.
ಅವ್ರ ಅಪ್ಪಗ ತಂದು ಬಿಡ ಅಂತ ಹೇಳ್ಬೇಕು ಬೇಡ?
ಇಲ್ಲ, ಮಾವಾರ್ದ ಏನೋ ಕೆಲಸ ಐತಂತಪ್ಪ, ಅದಕ್ಕೆ ನೀವ ಕರ್ಕೊಂಡು ಹೋಗ್ರಿ ಅನ್ನಕತ್ತಾರ. ನಾನ ಕರ್ಕೊಂಡ್ ಬರ್ತೇನೆ, ಮತ್ತೇನ್ ಮಾಡೋದು? ಈಗ ಕರ್ಕೊಂಡು ಹೋಗ್ರಿ ಅನ್ನಕತ್ತಾಗ ಬೇಡ ನಾ ಬರಲ್ಲ, ನೀವು ಬರ್ರಿ ಅನ್ನಕತ್ತನ. ನಂದು ಕೆಲಸ ಹೋಗಿದ್ ವಿಚಾರನ ಹೇಳೇನಿ, ಹಂಗಾಗಿ ಮತ್ತೆ ಖಾಲಿ ಇದ್ದು ಬರ್ಲಿಲ್ಲ ಅನ್ನಂಗಾಕತ್ತ. ಅದಕ್ಕೆ ಹೋಗಿ ಬರ್ತೇನಪ್ಪ. ಹಾ, ಕರ್ಕೊಂಡ್ ಬರ್ತೇನೆ.
ಅಲ್ಲ, ಸುಮ್ಮನೆ ನಾ ಅಂತೇನಿ, ಇವತ್ತು ಸಂಜೆಗೆ ಹೋಗು, ಹೋಗಿ ನಾಳೆ ಬೆಳಗ್ಗೆ ಕರ್ಕೊಂಬ. ಯಾಕಂದ್ರೆ ಕತ್ಲಕತ್ತಪ್ಪ ಬರೋ ಮಟ, ಅದಕ್ಕೆ ಬಸ್ಸಿಗೆ ಬೇರೆ ಬರೋದು, ಅದಕ್ಕೆ.
ಹ್ಞೂ ಆಯ್ತವ, ಹೊಲ್ಕೊ ಬರ್ಲಿ ಒಂದಿಟ್ಟು.
ಆಯ್ತಪ್ಪ, ಹೋಗ್ಬಾ. ಏ ಇದು ನಿಮ್ಮ ಹೋದಾಳ ಒಳಗೆ?
ಹಾ, ಅದಾಳ ನೋಡ್ ಚಿಗವ್ವ.
ಯಾರು ಪಾರಕ್ಕರ್ ಬಂದ್ರೆ ಏನ?
ಓ ಮಲ್ಲೇಶಣ್ಣ, ಮನ್ಯಾಗ ಅದಿರ್ನ?
ಹ್ಞೂ ರೀ ಪಾರಕ್ಕರ, ಆಯ್ತು ರೀ, ನೀವು ಮಾತಾಡ್ಕೊರ್ರೆ, ನಾನು ದೊಡ್ಡ ಕೆಲಸ ಐತಿ, ನಾನು ಬರ್ತೇನೆ.
ಬಾರ ಪರಕ, ಕುಂದ್ರ ಬಾ. ಯೋ ಕುಂದ್ರದೇನ್ ಬಿಡವ. ಅಡಿಗೆ ಆಗೇತನ ಮಾಡ್ಬೇಕ? ಅಡಿಗೆ ಆಗೈತೆ ಪರಕ, ಅಡಿಗೆ ಆಗೈತಿ. ನಾನು ಈಗ ಜಂಪರ್ ಹೊಲಿಬೇಕಲ್ಲ, ಕುಂದ್ರಬೇಕಂತ ಅನ್ಕೊಂಡಿದ್ದೆ. ಹಂಗ ಇವ್ರು ಮಾತಾಡಕತ್ತಾರಂತ ಇಲ್ಲೇ ಕುಂತೆ ಅಷ್ಟ. ಜಂಪರ್ ಹೊಲ್ಯಾಕ ಹೋಗ್ಬೇಕೀಗ. ಸೀರೆ ಕೇಳಕ್ ಬಂದೇನ? ಹ್ಞೂ ನಯ್ಯವ, ಸೀರೆ ಕೇಳಾಕ ಬಂದಿದ್ದೆ. ಏನಾತದ ಪಾಲ್ಸ್ ಗಿಲ್ಸ್ ಹಚ್ಚಿದ್ದೆ ಅಂತೇಳಿ. 50 ರೂಪಾಯಿ ಅದಲ್ಲ ಅದ್ರ ರೊಕ್ಕ ಈಗ ಐತೆವ ನನ್ನ ಕಡೆ, ಕೊಟ್ಬಿಟ್ಟು ನಾನು ಚಿಂತೆ ಬಿಡ್ತೈತಿ. ಮತ್ತೆ ಆಮೇಲೆ ರೊಕ್ಕ ಖರ್ಚಾಗಿದ್ದು ನಂಗೆ ಸೀರೆ ತೊಗೊಂಡಂದ್ರೆ ಕೊಡಕ್ಕೆ ರೊಕ್ಕ ಇರಂಗಿಲ್ಲ. ನಾ ಬಂದಿದ್ದು ಒಂದು ಮುಖ್ಯವಾದ ವಿಚಾರ ಮಾತಾಡಕ. ಇಷ್ಟು ದಿನ ಯಾರ ಕಣ್ಣಿಗೆ ಬಿದ್ದಂಗಿಲ್ಲ, ಆದರೂ ಒಂದು ಬಹಳ ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕು. ಏನಪ್ಪ ರೊಕ್ಕ ಅದು? ಇವ ಬಿಸಿಲಾಗಿಂದ ಬಂದ್ಮೇಲೆ ಮೊದಲೊಂದು ಗುಟಕ್ಕೆ ನೀರು ಕುಡಿಬೇಕು, ಅಷ್ಟು ನೀರು ಕೊಡು. ಏನು ಹೇಳ್ತಾನಂತ. ಏನಂದ್ರ Shantakka ಅಣ್ಣನ ವಿಚಾರ. Shantakka ಅಣ್ಣನ ವಿಚಾರನಾ? ಪರಕ ಹೋಗ್, ಅಲ್ಲೇ ಐತ್ ನೋಡಿ ಅಡಿಗೆ ಮನೆ, ಹೋಗಿ. ಇದೇನು ಕಂಡರ್ ಮನೆ ಏನ? ನಿನ್ನ ಮನೆ ಇದ್ದಂಗ. ಹೋಗಿ ನೀರು ಕುಡ್ದು ಬರೋಗ್. ಯಪ್ಪ, ಬಿಸಿಲಾಗಿಂದ ಬಂದಿದ್ದಕ್ಕೂ ಅದಕ್ಕೂ ಏನಂದ್ರ Shantakka ಅಣ್ಣಂದು ನಡವಳಿಕೆ ಸರಿ ಇದ್ದಂಗಿಲ್ಲ ಬಿಡ. ಇಷ್ಟು ದಿನ ಯಾರ ಕಣ್ಣಿಗೆ ಕಂಡಿಲ್ಲ ಆಕೆ. ಇವ ಈಗ ಊರ್ ಹೊರಗೆ ಒಂದು ಮನೆ ಇತ್ತು ನೋಡು, ಈಗ ಒಂದು ಸ್ವಲ್ಪ ವರ್ಷದಿಂದ ಬಂದು ಸೇರ್ಕೊಂಡಾರ ನೋಡು. ಊರಾಗ ಯಾರ ಮನೆಗೂ ಬರೋದಿಲ್ಲ ಅವರು, ನಾವು ಯಾರು ಅವ್ರ ಮನೆ ಕಡೆ ಹೋಗೋದಿಲ್ಲ. ಊರ ಹೊರಗೆ ಒಂದು ಮನೆ ಐತಲ್ಲ ಆತಾಗ. ಅವ್ರ ಹೆಸರು ಏನು ಸುಡ್ಗಾಡವ ನನಗೆ ಗೊತ್ತೇ ಇಲ್ಲ. ಅವ್ರ ಅವನ ಹೆಸರು ಏನೋ ಏನೋ ಐತವ ಅವ್ರ ಹೆಸರು. ಓ, ಇಕ್ಕಿ ಯಾರೋ ಸಿದ್ದಮ್ಮ. ಹಾ, ಸಿದ್ದಮ್ಮ. ಸಿದ್ದಮ್ಮಗೊಂದು ಮಗಳಿದ್ದಂಗಿಲ್ಲ ಆಕಿ. ಹಾ, ಆಕಿಗೂ ಈ Shantakka ನಣ್ಣಗೂ ಏನೋ ಕಚಮಚ ಐತಿ ಅಂತ ಅನಿಸ್ತಾ ಐತಿ. ತೆಗಿಯ ಪರಕ, ಏನ್ ಮಾತಂತ ಮಾತಾಡ್ತಿ? ಥ, ಅವ್ರ ವಯಸ್ಸೇನೋ ಆಕಿ ವಯಸ್ಸೇನು, ನೀ ಒಂದ್ ಅತ್ತಾಗ ಏನು ಮಾತಾಡ್ತೇನಂತ ತೀರಾ ಮಾತಾಡ್ತಿ. ಇಲ್ಲೋಡ, ಇದ ನನ್ನ ಎದುರಿಗೆ ಅಂದಿದ್ದು, ಮತ್ತೆ Shantakka ಎದುರಿಗೆ ಅಂದಿಗಿಂದಿ ಬಾಯಿಗೆ ಬಂದಂಗೆ ಬೈತಾಳಕಿ. ನಾ ಹೇಳೋದು ಕೇಳು. ನಾನೇನು ಸುಳ್ಳ ಹೇಳಕತ್ತೇನೆ? ನಿಂದೊಂದು ಕತಿ ಅತ್ತಾಗ ಏನೋ ಐತಿ, ನೀ ನಂಬುವಲ್ಲಿ ಏನೋ ಐತಿ. ಅದು ಹೆಂಗೆ ಅಷ್ಟು ಕಡಾಕಂಡಿತ್ ಹೇಳ್ತಿ? ಎರಡು ಸಲ ಆತ್ ನಾನು, ಎರಡು ಸಲ ಆತ್ ನೋಡಕತ್ತಿ. ಸೀದಾ ಬರ್ತಾನ, ಅವ್ರ ಮನೆ ಒಳಗೆ ಹೋಗಾನ. ಇವತ್ತು ಬಂದ, ಈಕಿ ಬಾಗಲ ಕಾಯ್ಕೊಂಡ್ ಕೂತಿದ್ಲು. ಒಳಗೆ ಬರ್ಬರ್ತಿದ್ದಂಗೆ ಹಂಗ ಕಟ್ಕೊಂಡು ಒಳಗೆ ರೈಟ ಬಾಗಲ ಮುಂದೆ ಮಾಡೇ ಬಿಡ್ತಾರ ತಡಕಿಲ್ದ. ಏನಪ್ಪ, ಒಂದು ಅರ್ಥ ಆಗಲ್ಲ. ಅಲ್ಲೇ ಆ ಹುಡುಗಿ ಅವಾಗ ಮತ್ತು ಅವ್ರಿಗೆ ಏನಾರು ಇದ್ರು ಇದ್ದಾತ. ಆ ಹುಡುಗಿ ಏನಿರ್ತೈತೆ ಸಣ್ಣಕಿ. ಏನ್ ಸಣ್ಣಕಿವ? ಅಯ್ಯ, ಮದುವೆ ಆದ್ಬಿಟ್ಲೆ ಗಂಟು ತೀರ್ಕೊಂಡನಂತೆ ಗೊತ್ತನ? ಸಣ್ಣಕೇನಲ್ಲ ಮದುವೆ ಅದಕ್ಕೆ. ಆದ್ರೆ ಇನ್ನೊಂದು ಮದುವೆ ಮಾಡ್ಕೊಂಡಿಲ್ಲಪ್ಪ ಒಟ್ಟ. ಹಂಗ ಅದಾಳ. ಯಾಕೆ ಮಾಡ್ಕೊಂಡಿಲ್ಲ ಯಾರಿಗೆ ಗೊತ್ತ? ಹಾ, ಏನೈತೆ ಯಾರಿಗೆ ಗೊತ್ತವ ಆಕಿ ಕತ್ತ. ಮನ್ಯಾಗ ಯಾರು ಗಂಡ ದಿಕ್ಕಿಲ್ಲ. ಇವ್ರ ಹೋಗಿ ಬರ್ತಾರನ ಅಂತ ನಾನು. ಅಯ್ಯವ ಪರಕ, ಎದಕ್ಕೆ ಏನಾರ ಒಂದು ಮಾತಾಡ್ತಿ ಸುಮ್ಮನೆ? ಮತ್ತೆ ಅದೇನು ಅಂತದಿಲ್ಲ. ನೀ ಅಂದಿದ್ದು ಯಾರ್ದಾರ ಕಿವಿಗೆ ಬಿದ್ದು ಪಾಪ ಹುಡುಗಿ ಜೀವನನು ಹಾಳು, ಜೊತೆಗೆ ಮತ್ತೆ Shantakkaಗೂ ಸಿಟ್ಟು ಬರ್ತೈತಿ. ಯಾಕೆ ಸುಮ್ಮನೆ ಮಾತಾಡ್ಕೆ ತಕ್ಕಿ ಸುಮ್ಮನೆ ಬಿಡು ಹೋಲಿ.